ಅವತ್ತಿಗೇನ ನೀವು ಫಿಲಮ್ ಪಲಮ್ಗೇನ ಹೋಗಿದ್ರಾ?
ಯಾ ಫಿಲಮು ಇಲ್ಲ, ಹೋದ್ರೆ ಹೋದ್ವಿ, ಇಲ್ದಿದ್ರೆ ಇಲ್ಲ. ದುಡ್ಡು ಬೇಕಲ್ಲಪ್ಪ ಅವಾಗ, ದುಡ್ಡು ಇದ್ರೆ ಅಲ್ವೇ ಫಿಲಮ್ಗೆ ಹೋಗಕ್ಕೆ.
ಹಾ ಹಾ ಹಾ
ಏನನ್ನ ಪೈರಾಕಕ್ಕೆ ಹೋಗ್ತಿದ್ವಿ ಜನ.
ಹಾ
ನಾನು ಯಾಕಂದ್ರೆ ಹಾಡು ಹೇಳ್ತಿದ್ನಲ್ವಾ, ಅದಕ್ಕೆ.
ಹಾ.
ತಿಪ್ಪೇಸ್ವಾಮಿ ನಿನ್ನ ಜಾತ್ರೆ ಎಷ್ಟು ಸುಂದರ, ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಸ್ವಾಮಿ ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ.
ಒಳ್ಳೆ ಕೋಗಿಲೆ ದನಿ ಕಂಠ ಐತ್ ನಿಮ್ಗೆ. ಆ ಕಂಠ ಇರೋದಕ್ಕೆ
ಕಂಠಸ್ಥಾನವೇ ಮೊದಲಿಲ್ಲ,
ಹಾ ಹಾ
ನಾ ನೋಡಿ ಬಂದೇನ.
ಹಾ ಹಾ.
ಎಲ್ರಿಗೂ ನಮಸ್ಕಾರ. eedina.com ಪಾಡ್ಕಾಸ್ಟ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಸಹ್ಯಾದ್ರಿ ನಾಗರಾಜ್. ನಾನಿವತ್ತು ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಬ್ರಹ್ಮದೇವರಹಳ್ಳಿ ಅನ್ನೋ ಊರಲ್ಲಿದ್ದೀನಿ. ನಮ್ಮ ಜೊತೆ ಇವತ್ತು ಮಾತಾಡಲಿಕ್ಕೆ, ವಿಶೇಷವಾಗಿ ಹಾಡುಗಳನ್ನ ಹೇಳೋಕ್ಕೆ ಗಂಗಮ್ಮ ಅವರು ಇದ್ದಾರೆ.
ಅದೇ.
ಗಂಗಮ್ಮ ಅವರನ್ನ ಅವರ ಮೊಮ್ಮಗಾದಂತಹ ಗೆಳೆಯ ಹರೀಶ್ ಅವರು ಮಾತಾಡಿಸ್ತಿದ್ದಾರೆ.
ಅಜಯ್ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ನಿಮ್ಮ ಹೆಸರೇನು?
ಗಂಗಮ್ಮ.
ಗಂಗಮ್ಮ. ನಿಮ್ಮದು ಯಾವ ಊರು?
ಗುಡ್ಗುರ್ಕೆ.
ಗುಡ್ಗೋರ್ಗೆ. ನಿಮ್ಗೆ ಎಷ್ಟು ವಯಸ್ಸು?
ಎಷ್ಟೋ ವಯಸ್ಸ ಗೊತ್ತಿಲ್ಲ, ಅದೇ ಅವ್ರು ಹೇಳಿದ್ರಲ್ವ, ಅದೇ ಅಷ್ಟೇ ವಯಸ್ಸು.
ಒಂದು 80 ವರ್ಷ ಆಗೈತೆ ಅನ್ಕಮನ ಅಷ್ಟೇ.
ಹ್ಮ್ ಹ್ಮ್ 86 ತಾನೆ ಅಷ್ಟೇ.
ಹಂಗೆ. ಹಾಂ ಹಾಂ. ನೀವು ಎಷ್ಟು ಜನ ಅಂತಂದಿರ?
5 ಜನ, 6 ಜನ, 6 ಜನ ಅಂತ.
6 ಜನ. ಹಾಂ ಹಾಂ. ದೊಡ್ಡವ್ರು ಯಾರು?
ಪೂಜಪ್ಪ, ಗುಜ್ಜಮ್ಮನ ಗಂಡ, ಪೂಜಮ್ಮನ ಗಂಡ ಪೂಜಪ್ಪ, ನಮ್ಮ ಅಣ್ಣ ದೊಡ್ಡಯಪ್ಪ, ಆಯಪ್ಪನಿಂದೆ ಗೊಲ್ಲಳೆಯಮ್ಮ, ಗೊಲ್ಲಳೆಯಮ್ಮನಿಂದೆ ಅಂಜಮ್ಮ, ಅಂಜನಪ್ಪ, ಅಂಜನಪ್ಪ, ಅಂಜನಪ್ಪ ಆಗ್ತಿದ್ದಂಗೆ ಅಂಜನಮ್ಮ, ಆಯಮ್ಮ ಆಗ್ತಿದ್ದಂಗೆ.
ಹಾಂ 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 ಹಾಂ. ಗೊಲ್ಲಳಯಮ್ಮ. ಹಾಂ ಹಾಂ. ಅಂಜನಪ್ಪ. ಹಾಂ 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 ಹಾಂ.
ಇನ್ನ ಯಾರು ಸತ್ತೋಗಿರೋರು ಏನ್ ಬೇಕವ್ರು.
ಸರಿ ಸರಿ.
ಹ್ಮ್
ಹಂಗಾದ್ರೆ ಇಷ್ಟು ಜನ ಅಣ್ಣ ತಮ್ಮಗಳು ಅಕ್ಕ ತಂಗಿರು ಎಲ್ಲ ಇದ್ರಿ.
ಹ್ಮ್ ಹ್ಮ್
ಇದಾದ್ಮೇಕೆ ನೀವು ಸಣ್ಣ ಹುಡುಗರಾಗಿದ್ರಲ್ಲ, ಸಣ್ಣ ಮಕ್ಳಾಗಿದ್ದಾಗ ನೀವು ಯಾವ ಥರ ಹೆಂಗ್ ಆಡ್ಕೊಂಡು ಕುಣ್ಕೊಂಡು ಬಂದಿದ್ರಿ?
ಹ್ಮ್ ಹ್ಮ್ ಯಾ ಕುಣ್ಕಂಡ್ ಬಂದಿದ್ವಿ ಅವತ್ತಿನ ಕಾಲಕ್ಕೆ ಹಂಗಿತ್ತು, ಆಡಿದ್ವಿ ಏನ್ ಬೇಕಾಗಿದ್ರು.
ಅದೇ ಆಡ್ಕೊಂಡಿದ್ರೆ ಯಾವ ಥರ ನಿಮ್ಮ ಸಣ್ಣ ಹುಡುಗರಿಗೆ ಯಾವ ಥರ ಹೆಂಗೆಲ್ಲ ಇತ್ತು ಅಂತ ಅದನ್ನ ಹೇಳ್ಬೇಕು.
ಹ್ಮ್ ಹ್ಮ್
ಹೆಂಗ್ ಹೆಂಗ್ ಆಡ್ಕೊಂಡಿದ್ರ, ಹೆಂಗ್ ಹೆಂಗ್ ಕುಣಿದ್ರ, ಅವ್ ಸಣ್ಣ ಹುಡುಗರ ಮಕ್ಕಳ ಜೊತೆ ಬೆಳೆದಿದ್ರ, ಓಡಿದ್ರ, ಹೊಲ ಮನೆ ಅಂತ ಬರೀ ಇದ್ರ ಅಂತ ಹೇಳಿದ್ರಿ.
ಏ ಹ್ಮ್ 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 ಅದೇ ಸ್ಕೂಲ್ಗೆ ಹೋಗಿದೀವಪ್ಪ, ಹೋದ್ರು ಏನ್ ಯಾತು ಬರ್ದಿಲ್ಲ.
ಸ್ಕೂಲ್ಗೆ ಏನಾದ್ರು ಹೋಗಿದ್ರಲ್ಲ? ಹೌದು.
ಬರ್ದಿಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ.
ಹೌದು.
ಹ್ಮ್.
ಹಂಗಾರೆ ಸ್ಕೂಲ್ಗೆ ಹೋಗಿಲ್ಲ ಹಂಗಂತಂದ್ಮೇಲೆ ಏನೋ ಸ್ಕೂಲಾಗಿ ಅವಾಗ ಎಲ್ಲಿ ಸ್ಕೂಲ್ ಎಲ್ಲಿತ್ತು?
ಏ ಹಬ್ಬ ಹಬ್ಬ ಇದ್ರಾಗೆ ಸಾವಡಿ.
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 ಹಾಂ ಹಾಂ, ಹಂಗಾರೆ ಸಾವಡಿನೇ ಅವಾಗ ಸ್ಕೂಲ್ ಆಗಿತ್ತು.
ಹ್ಞೂ ಹ್ಞೂ.
ಹಾಂ ಹಾಂ,
ಅವತ್ತಿಗೆ ನಮ್ಗೆ ಅದೇ ಸ್ಕೂಲು.
ಅದೇ ಈ ಸ್ಕೂಲು.
ಹ್ಞೂ.
ಎಷ್ಟು ವರ್ಷ ಹೋಗಿದ್ರಿ?
ಎಷ್ಟೇ ಎರಡೇ ವರ್ಷನಪ್ಪ, ಶಾನ ವರ್ಷ ಹೋಗಿಲ್ಲ, ಎರಡೇ ವರ್ಷ.
ಎರಡೇ ವರ್ಷ. ಹಾಂ ಹಾಂ, 2 ವರ್ಷ ಬಿಟ್ಮ್ಯಾಕೆ ಮತ್ತೆ ಸ್ಕೂಲ್ ಬಿಟ್ಬಿಟ್ರಿ.
ಹ್ಞೂ. ಬಿಟ್ವಿ.
ಹಾಂ, ಸ್ಕೂಲ್ ಬಿಟ್ಮ್ಯಾಕೆ ಅಲ್ಲಿಂದ ಮತ್ತೆ ನಿಮ್ಮ ಜೀವನ ಹೆಂಗೆ?
ಬೇಸಾಯ ಪೈರು ಹಾಕಕ್ಕೆ ಜಾಸ್ತಿ ಹೋಗ್ತಿದ್ದೀನಿ ನಾನು, ಪೈರು ಹಾಕಕ್ಕೆ.
ಪೈರು ಹಾಕಾಕೆ. ಹಾಂ ಹಾಂ, ಏನು ಗದ್ದೆ ಪೈರ ಇಲ್ಲ?
ಹ್ಞೂ. ಗದ್ದೆ ಪೈರಾಗ್ಲಿ ರಾಗಿ ಪೈರಾಗ್ಲಿ ಏನನ್ನ ಪೈರು ಹಾಕಕ್ಕೆ ಹೋಗ್ತಿದ್ದೆ ಜನ ನಾನು.
ಹಾಂ
ಯಾಕಂದ್ರೆ ಹಾಡು ಹೇಳ್ತಿದ್ನಲ್ವಾ, ಅದಕ್ಕೆ ಹಾಡು ಹೇಳ್ತಿದ್ದೆ.
ಹಾಂ, ಹಾಡು ಹೇಳ್ತಿದ್ರಿ. ಹಾಂ, ಅವಾಗ ಹಾಡು ಹೇಳ್ತಿದ್ರಲ್ಲ, ಆ ಹಾಡು ಒಂದ್ ಹೇಳಿ ಈಗ, ಯಾವ್ದನ ಒಂದು ಹಾಡು ಹೇಳಿ ಅವರು ಅಂತ ಹೇಳ್ತಾರೆ.
ಹ್ಮ್. ಎಂತ ಶಿವಯೋಗಿ ಬಂದಿವನೇ ಊರಿಂದ ಹೊರಗೆ, ಕುಂತೆ ನಂದರೆ ನೆರಳಿಲ್ಲ, ನಾ ನೋಡಿ ಬಂದೇನ. ಬಾಲ ಪ್ರಾಯದ ಶಿವಯೋಗಿ, ಆ ಶಿವಯೋಗಿ ಕೈ ಕಾಲು ಕಿವೆ ಮೂಗು ಬಾಯಿ ಮೊದಲಿಲ್ಲ, ನಾ ನೋಡಿ ಬಂದೇನ. ಆರು ಮಾರ ಪರ್ವ ದಾಟಿದನೇ ಆ ಶಿವಯೋಗಿ, ಮುರಪುರಕ್ಕೆ ಬೆಂಕಿ ಹಚ್ಚಿದನೇ, ನಾ ನೋಡಿ ಬಂದೇನ. ಕಪ್ಪ ವರ್ಣದ ಶಿವಯೋಗಿ, ಆ ಶಿವಯೋಗಿ ಮ್ಯಾಲೊಂದೇ ಮನೆಯ ಮಾಡಿದನೇ, ನಾ ನೋಡಿ ಬಂದೇನ. ಮ್ಯಾಲೊಂದೇ ಮನೆಯ ಮಾಡಿದನೇ ಆ ಶಿವಯೋಗಿ, ಸರ್ಪದ ಮೇಲೆ ಮಲಗಿದನೇ, ನಾ ನೋಡಿ ಬಂದೇನ. ಶಿಶುನಾಳ ಈಶನಲ್ಲೇ ಆ ಶಿವಯೋಗಿ, ಹಸುನಾಗಿ ಬೆರುತ್ತಾನಲ್ಲೇ, ನಾ ನೋಡಿ ಬಂದೇನ.
ಹಾಡು ಇಷ್ಟು ಹೇಳ್ತಿದ್ರಲ್ಲ, ಹಂಗಾದ್ರೆ ನಿಮ್ಮನ್ನ ಜಾಸ್ತಿ ಹಾಡು ಹೇಳ್ತಾರೆ ಅಂತಾನೆ ಯಾರಾದ್ರೂ ಹೊಲದಲ್ಲಿ ಕೆಲ್ಸಕ್ಕೆ ಪಲ್ಸಕ್ಕೆ ಕರಿತಿದ್ರು ಜಾಸ್ತಿ ಏನೇ?
ಹ್ಮ್ ಹ್ಮ್ ಹ್ಮ್. ಕರಿತಿದ್ದು ನಿಜ.
ಆಗ ನೋಡಿ, ಅದಕ್ಕೆ ಇವತ್ತು ನೀವು ಹಾಡು ಕಂಠ ಹೆಂಗಿದೆ ಅಂದ್ರೆ ಒಳ್ಳೆ ಕೋಗಿಲೆ ದನಿ ಕಂಠ ಐತೆ ನಿಮ್ಗೆ.
ಆ ಹಾ, ಕಂಠಸ್ಥಾನವೇ ಮೊದಲಿಲ್ಲ, ನಾ ನೋಡಿ ಬಂದೇನ.
ಆ ಕಂಠ ಇರೋದಕ್ಕೆ ಹಾ ಹಾ, ಆ ಕಂಠ ಇರೋದಕ್ಕೆ ನಿಮ್ಮನ್ನೆಲ್ಲ ಕರಿತಿದ್ರು.
ಹ್ಮ್.
ಹೊಲದಲ್ಲಿ ಪೈರು ಹಾಕುವಾಗ ಆಡ್ತಿದ್ರಿ ಎಲ್ಲಾ ಕೆಲ್ಸಗಳು.
ಅಯ್ಯೋ, ನನ್ನೇ ಬರೇ ನನ್ನ ಕರಿತಿದ್ದೆ ಇವ್ರ ಎಲ್ಲ ಊರಾಗೆ, ನಿಜವಾಗ ಸುಳ್ಳಲ್ಲಪ್ಪ.
ಹಾ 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 ಹಾ
ಇವಾಗ ಇದು ಯಾತ ಕೈ ಹಿಂಗ ಆಗಿದ್ಕೆ ಹೋಗಲ್ಲ ಅಷ್ಟೇನೆ.
ಹಾ ಹಾ, ಅಕ್ಕ ಏನಾಯ್ತು?
ಯಾಕ ಸುಮ್ನೆ ಅದ್ಯಾತ ಸೋಕೈತ್ ಹಂಗೆ.
ಹಾ ಹಾ,
ಅದಂಗಾಗಿ ಹಂಗಾಗಿತ್ತು ನನಗೆ, ಕೈ ಏನಾಗಿರ್ಲಿಲ್ಲ ಇಲ್ದಿದ್ರೆ.
ಓಹೋ, ಹೌದಾ?
ಹ್ಮ್. ಮತ್ತೆ ಆತ ಇದು ಸೋಕಂದ್ರೆ ಹಾಂ ಜನ ಅದೇ ಹಂಗಾಗಿ ಹಿಂಗಾಯ್ತು ನನಗೆ.
ಹಾ, ಸರಿ ಸರಿ. ಸ್ಟ್ರೋಕ್. ಹಾಂ, ಲಕ್ವ ಇದ್ದಾರ, ಲಕ್ವ ಇದ್ದಾರ ಹೊಡಿತಾರ. ಹಾಂ ಹಾಂ ಹಾಂ.
ಇಲ್ಲಾಂದ್ರೆ ಕೆಲಸಕ್ಕೆ ಹೋಗ್ತಿದ್ನಪ್ಪ ನಾನು.
ನೀವು ಕೆಲಸ ಮಾಡಿದ್ರಲ್ಲ, ಏನೇನು ಕೆಲಸಗಳು ಮಾಡಿದ್ರಿ?
ಹ್ಞೂ ಅದೇ ಪೈರು ಹಾಕಕ್ಕೆ ಹೋಗಿದ್ದೀನಿ, ಕಳಗೋಗಿದ್ದೀನಿ, ಇನ್ನೊಂದು ಮತ್ತೊಂದು ಎಲ್ಲ ಪ್ರತಿಯೊಂದಕ್ಕೆ ಹೋಗಿದ್ದೀನಪ್ಪ ಕೆಲಸಕ್ಕೆ.
ಹಾಂ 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 ಹಾಂ
ಸೆದೆಯಕ್ಕೆ ಹುಲ್ಲು ಸೆದೆಯಕ್ಕೆ ಹೋಗಿದ್ದೀನಿ, ಪೈರು ಹಾಕಕ್ಕೆ ಇನ್ನೊಂದು ಮತ್ತೊಂದು ಎಲ್ಲಕ್ಕೂ ಹೋಗಿದ್ದೀನಿ.
ಹಾಂ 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 ಹಾಂ.
ಇದ್ಯಾತ ಕಳೆ ತೆಗಿಯೋ ಕುಲ್ ಮಾಡಿ ತಕೊಂಡು ಅದು ತಕೊಂಡು ಹೋಗಿದ್ದೀನಿ.
ಕುಲ್ಮಂಡಿದ್ದ. ಹಾಂ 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 ಹಾಂ
ಅಯ್ಯೋ ಪ್ರತಿಯೊಂದು ಮಾಡಿದ್ದೀನಿ. ಇವಾಗಲೇ ಕೂಕೊಂಡ್ರೆ ಅದು ಕುಂಡ್ರು ಗೂಕಂತ ಕುಂಡ್ರಿಸಿ ದೇವ್ರು ಕೂಕೊಂಡಿದ್ದೀನಿ.
ಹಾಂ.
ಅಷ್ಟೇನಪ್ಪ.
ಸರಿ, ಈಗೆಲ್ಲ ಕೆಲಸ ಮಾಡಿದ್ರಲ್ಲ, ಅವತ್ತು ಕೂಲಿ ಹೆಂಗಿತ್ತು?
ಹ್ಞೂ ಏ ಶಾನ ಕೊಡ್ತಿರ್ಲಿಲ್ಲ. ಇವಾಗ ಮೇಲಲ್ವೇ ಸಖತ್ತ ಕೂಲಿ ಮಾಡ್ತಿದ್ದೆ ಇವಾಗ ಆಗಿದ್ರು ನಿಜವಾಗ್ಲು.
ಹಾಂ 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 ಹಾಂ
ಅವಾಗ ಶಾನ ಕೂಲಿ ಇಲ್ಲ, ಒಬ್ಬರೇ 50 60 ಹಿಂಗೆ ಕೊಡೋರು.
ಹಾಂ.
ನಿಜವಾಗ್ಲು ಕಮ್ಮಿ ಕೂಲಿ, ಕಮ್ಮಿ ಅವಾಗ.
ಅವಾಗ. ಹಾಂ ಹಾಂ. ಕೂಲಿ ಕಮ್ಮಿ.
ಕಮ್ಮಿ.
ಹ್ಞೂ.
ಕೊಡ್ತಿರ್ಲಿಲ್ಲ ಶಾನ.
ಹಾಂ
ನಾವು ಏನಂದ್ರೆ ಜೀವನಕ್ಕೆ ಜರುಗ್ದ ಹೋಗ್ತಿದ್ವಪ್ಪ.
ಹಾಂ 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 ಹಾಂ.
ಊಟ ಇಲ್ಲಪ್ಪ ಅವಾಗ, ಊಟ ಇಲ್ಲ.
ಊಟ ಇಲ್ಲ. ಮತ್ತೆ ಊಟಕ್ಕೋಸ್ಕರ ಏನೆಲ್ಲ ಮಾಡಿದ್ರಿ?
ಏನ ಮಾಡಿದ್ದೀವ, ಅದೇ ಹೋಗ್ಬೇಕಲ್ಲ ಏನಕ್ಕನ್ನ, ಕೆಲ್ಸಕ್ಕೆ ಹೋಗ್ಬೇಕು, ತಿನ್ಬೇಕು, ಆ ಥರ ಆಗಿ ಅವಾಗ ಬೋಲ್ ಕಷ್ಟ ಬಿದ್ದಿದ್ದೀವಿ ಹೇಳು.
ಹಾಂ ಹಾಂ ಹಾಂ
ಉಂಬಕ್ಕೆ ಊಟನೇ ಇಲ್ಲ.
ಹಾಂ
ರಾಗಿ ಅಚ್ಚರ್ ಕೊಡಾರ ಕೆಲ್ಸಕ್ಕೆ ಹೋದಾಗ.
ಹಾಂ ಹಾಂ ಹಾಂ. ಕೆಲ್ಸಕ್ಕೆ ಹೋದಾಗ. ಹಾಂ
ಬರೀ ಅಚ್ಚರು 3 ಪಾವು ಹಿಂಗೆ ಕೊಡೋರು.
ಹಾಂ ಹಾಂ
ಬೈಗಾಗ್ಲೂ ಹಿಂಗೆ ಒತ್ತು ಮಣಕ ತನಕ ಹೋಗಿದ್ರು ಅಷ್ಟೇ ಕೊಡ್ತಿದ್ದಿದ್ದು.
ಹಾಂ
ಬೋಲು ಬಡ್ತನ ನೀಸೆ ಇದ್ದೀವಿ ಹೇಳಪ್ಪ ಅವಾಗ.
ಹಾಂ.
ನಿಜವಾಗ್ಲು
ಆ ಬಡತನದಲ್ಲಿ ನಿಮಗೆ ಏನೆಲ್ಲ ಕಷ್ಟ ಎದುರಾಗಿತ್ತು?
ಯಾತೂ ಆಗಿಲ್ಲ.
ಹಾಂ,
ಏನು ಯಾತೂ ಆಗಿಲ್ಲ, ಚೆನ್ನಾಗೇ ಇದ್ದೆ.
ಚೆನ್ನಾಗಿದೆ.
ಇವಾಗ ಇಲ್ಲಿಗೆ ಈ ಅಪ್ಪಯ್ಯರು ಹುಟ್ಟಿದಾಗ್ಲೇ ಹಿಂಗೆ ಆಗಿದ್ದು ನಂಗೆ.
ಹಾಂ ಹಾಂ ಹಾಂ.
ಹ್ಞೂ
ಅಲ್ಲ, ಅವಾಗ ನಿಮಗೆ ಬಡತನ ಬಂದಿತ್ತಲ್ಲ, ಬಡತನ ಬಂದ ಸರ್ದದಲ್ಲಿ ಮಾನತ ಬಂದಾಗ ನಿಮಗೆ ಎಂತೆಂಥ ಕಷ್ಟ ಯಾವಾಗ ಬಾಣತನಗಳಂತೆ ಮಕ್ಕಳು ಮರಿ ಸಾಕಾಯ್ತಲ್ಲ, ಅದೇನೇನಿತ್ತು?
ಹ್ಞೂ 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 ಹಾಂ ಹ್ಞೂ ಹ್ಞೂ ಏನೇನಿತ್ತು ಅದೇ ಬಡತನ, ಬರೇ ಬಡತನ ನೀಸಿರೋದೆ.
ಹಾಂ
ಊಟಕ್ಕೆ ಇಲ್ವಲ್ಲ, ಏನೋ ಬಡತನ ನೀಸ್ಲೇಬೇಕು.
ಹಾಂ.
ಹ್ಞೂ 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 ಹ್ಞೂ
ಬಡತನ ಆಯಿತು, ಅದ್ರ ಸರಿ ಬಂದ್ರಿ. ಮಕ್ಳಿದ್ರಲ್ಲ, ಮಕ್ಕಳನ್ನ ದೊಡ್ಡವ್ರು ಮಾಡ್ಬೇಕಂದ್ರೆ ಆ ಬಡತನದಲ್ಲಿ ಹೆಂಗ್ ಸಾಕಿದ್ರಿ?
ಹೆಂಗ್ ಸಾಕಿದ್ವು ಅಂದ್ರೆ ಇದು ಅದೇ 3 ತಿಂಗಳು ಇದ್ದೆ ಈಡುಗ್ರ ಮಂತಾಗ ನಾನು ಊಟಕ್ಕಾಗಿ.
ಊಟಕ್ಕಾಗಿ.
ಊಟಕ್ಕಾಗಿ ನಿಜವಾಗ್ಲೂ ಸುಳ್ಳಲ್ಲ, 3 ತಿಂಗಳು.
ಹಾಂ
ಅಲ್ಲಿ ಗುಡ್ಗುರ್ಕೆಗೆ ಅಲ್ಲಿಗೂ ಆಯಪ್ಪ ಏನೇನು ಬೇಕು ಏನು ಬೇಕಾದ್ರೂ ಆಡೋನು ನನ್ನ ಗಂಡ.
ಹಾಂ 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 ಹಾಂ.
ಬೇಡ್ರಲ್ಲಪ್ಪ, ಏನು ಬೇಕಾಗಿದ್ರು ಆಡಿದ್ರು ಊಟ ಬೇಕಲ್ವ ನಮಗೆ, ನನ್ನ ಮಕ್ಳಿಗೂ ನನಗೆ ಕೂಡ ಬೇಕಲ್ಲಪ್ಪ ಊಟ.
ಹೌದು ಹೌದು, ಬೇಕು.
ಅದಕ್ಕೆ ಹೋಗ್ತಿದ್ದೆ.
ಹಾಂ.
3 ತಿಂಗಳು ಅಲ್ಲಿದ್ದಿದ್ದು ನಾನು ಈಡ್ಗ್ರ ಮಂತಾಗೆ.
ಎಲ್ಲಿ? ಹಾಂ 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 ಹ್ಞೂ
ಈಡಿಗರು ಅವಜ್ಜಿ ಸಣ್ಣಗಿದ್ಲು, ಅವಜ್ಜಿ ತಾಗೆ 3 ವರ್ಷ 3 ತಿಂಗಳು ಅಲ್ಲೇ ಇದ್ದೆ.
ಹ್ಞೂ. ಹಾಂ, 3 ತಿಂಗಳು ಅಲ್ಲೇ ಇದ್ವಿ.
ಅಲ್ಲೇ ಇದ್ದೆ.
ಹಾಂ, ಅದಾದ ನಂತರ
ತಿರ್ಗಾ ಆನಂತರ ನಾನು ನಮ್ಮ ಭಾವನೆ ಕರ್ಕೊಬಂದ ಇಲ್ಲಿಗೆ ಬಿಟ್ಟಿಗೆ.
ಹಾಂ ಹಾಂ
ನನ್ನ ಗಂಡ ಯಾವಾಗಲೂ ಹೊಡೆದು ಬಡಿಯೋನಲ್ವ, ಅದಕ್ಕೆ ಇಲ್ಲಿಗೆ ಕರ್ಕೊಬಂದು ನಮ್ಮ ಮಾಮ ಅವ ಅಯ್ಯ ಅಲ್ಲಿ ಇರ್ಸ್ಕೊಂಡ್ರೆ ಚೆನ್ನಾಗಿರಲ್ಲ, ಯಾವಾಗಲೂ ಬಡಿತಾನೆ ಹೊಡಿತಾನೆ ಅಂತೇಳಿ ಕರ್ಕೊಬಂದು ಇಲ್ಲಿಗೆ ಬಿಟ್ಟ.
ಹಾಂ ಹಾಂ ಹಾಂ.
ಹ್ಞೂ.
ಯಾರು ನಿಮ್ಮ ಮನೇಲಿ ಕರ್ಕೊಂಬಂದಿದ್ದು?
ನಮ್ಮ ಭಾವ
ನಿಮ್ಮ ಭಾವ. ಅವ್ರ ಹೆಸರೇನು?
ಬುಜ್ಜಪ್ಪ.
ಮುದ್ದಪ್ಪ.
ಹ್ಞೂ ಹ್ಞೂ.
ಹಾಂ ಹಾಂ. ಅವ್ರು ಕರ್ಕೊಂಬಂದು ಇಲ್ಲಿಗೆ ಬಿಟ್ಕೊಂಡ್ರು.
ಇಲ್ಲಿಗೆ ಬಿಟ್ಟಿದ್ಮೇಲೆ ನಮ್ಮ ಅಕ್ಕ ಇಂಥ ಸೈಟ್ ತಕೊಂಡು, ಸೈಟು ತಕೊಂಡು ಅವಾಗ ಮನೆ ಕಟ್ಕೊಂಡಿದ್ದು ಆವಾಗಲೇ.
ಹಾಂ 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 ಹಾಂ
ಸೈಟ್ ತಕೊಂಡು ಇಲ್ಲೇ ನಮ್ಮ ಅಕ್ಕ ಇಂತಾಗೆ ಅಣ್ಣ ಮಜ್ಜಿ ತಾಗೆ ತಕೊಂಡು ಮನೆ ಕಟ್ಕೊಂಡಿದ್ದು ಅವಾಗಲೇ.
ಹಾಂ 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 ಹಾಂ.
ಹ್ಞೂ
ಅವರು ನಿಮ್ಮನ್ನ ಯಾವಾಗ ಕುಡಿಯೋದು ಹೊಡಿಯೋದು ಕುಡಿಯೋದು ಮಾಡ್ತಾಯಿದ್ರು.
ಹ್ಞೂ. ಯಾವಾಗಲೂ ಹೊಡ್ದ್ಯಾಡ್ ಬೈಯೋದು ಹಿಂಗೆ ಮಾಡ್ತಿದ್ರು.
ಹಾಂ
ನಾನು ಅದಕ್ಕೆ ತಪ್ಸ್ಕೊಂಬ್ಲಾರ್ದ ಗೊಲ್ಲಳೆಯಮ್ಮ ಚೆನ್ನಾಗಿ ಸಾಕಿ ಹೇಳಿ ತಿರುಗಿ ಕೇಳಿದ್ರೆ ನನ್ನ ಮಗನೇ ಕರ್ಕೊಂಡೋಗಿ ಸಾಕಿ ಸೆಲುವಿ ಮದುವೆ ಮಾಡಿ ಎರಡು ಮಕ್ಕಳು ಬಾಣತನ ಮಾಡಿ ಹಂಗೆಲ್ಲ ಮಾಡಿದ್ಲು.
ಹಾಂ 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 ಹಾಂ.
ಹ್ಞೂ.
ಇವಾಗ ನಿಮ್ಗೆ ಎಷ್ಟು ಜನ ಮಕ್ಕಳು?
ಇಬ್ಬರು, ಒಂದು ಹೆಣ್ಣು ಒಂದು ಗಂಡು.
ಇಬ್ಬರು. ಒಂದು ಹೆಣ್ಣು ಗಂಡು.
ಹ್ಞೂ.
ಆ ಹೆಣ್ಣು ಒಂದು ಗಂಡು ಅವರೆಲ್ಲಿದ್ದಾರೆ, ಏನು ಮಾಡ್ತಾರೆ?
ಇವಾಗ ಮಧುಗಿರಿಗೆ ಹೋಗಿ ನಾಯಪ್ಪನೆ ಮಂಜ.
ಮಂಜ. ಹಾಂ ಹಾಂ
ಹ್ಞೂ, ಮಂಜ ತಿರ್ಗಿ ನನ್ನ ಮಗಳಿಗೆ ಮಲ್ಲಕ್ನಳ್ಳಿ ಕೊಟ್ಟಿದ್ದೀನಿ.
ಹಾಂ
ಅವರು ಬೆಂಗ್ಳೂರಾಗ ಅವ್ರೆ ಇವಾಗ, ಕೂಲಿ ಮಾಡಕ್ಕೆ ಹೋಗ್ಯವ್ರೆ.
ಹಾಂ. ಹ್ಞೂ ಹ್ಞೂ.
ಹ್ಞೂ
ಇವರು ನಿಮ್ಮ ಮಗ ಇದ್ದಾರಲ್ಲ, ನಿಮ್ಮ ಮಗ ಅವ್ರಿಗೆ ಸ್ಕೂಲು ಅವರು ಕಷ್ಟ ಸುಖ ಅವ್ರನ್ನ ಓದಿಸಿ ಬೆಳೆಸಿದ್ದು ಹೆಂಗೆ ಮಾಡ್ಕೊಂಡ್ರಿ?
ಹ್ಞೂ ಹ್ಞೂ. ನಾನೇ ಮಾಡಿದ್ದು.
ನೀವೇ ಮಾಡಿದ್ದು ಅಂತ ಬಡತನ ಹೆಂಗೆ ಮಾಡಿದ್ರಿ?
ಹ್ಞೂ, ನಾವೇ ಮಾಡಿದ್ವಪ್ಪ. ಬಡತನದಾಗ ಹೆಂಗೆ ಮಾಡಿದ್ವು ಅಂದ್ರೆ ಏನ ಹಿಂಗೆ ಕೂಲಿ ಹೋಗ ಹೆಂಗ ಓದಿಸ್ಬೇಕಲ್ವ.
ಹಾಂ.
ಹ್ಞೂ.
ಏನು ಓದ್ತಿದ್ದೀರಿ ಓದಿಗೆ?
ಅವತ್ತಿಗೆ 10ನೇ ಕ್ಲಾಸ್ ತನಕ ಓದಿಸಿದ್ದೀನಿ.
ಹೌದಾ?
ಹ್ಞೂ.
ಹಾಂ
ತಿರ್ಗಾ ಆಮೇಲೆ ಓದಲಿಲ್ಲ ಅಯ್ಯಪ್ಪ, ಅದಾಗ್ಲಿಲ್ಲ, ಓದಿಲ್ಲ ಅವನು ಜಾನ.
ಹಾಂ ಹಾಂ <laughs>
ಹ್ಞೂ. ಮಧುಗಿರಿಗೆ ಹೊಡ್ದಿನ, ಅಲ್ಲೋಡ್ದಿನ, ಇಲ್ಲೋಡ್ದಿನ,
ಹಾಂ
ಬೊಮ್ಮಸಂದ್ರದಾಗ ಹೊಡ್ದಿನ, ತಿರ್ಗಿ ಗುಡ್ಗುರ್ಕೆ ಅಯ್ಯೋ ಒಂತಾಗಲ್ಲ ಹೋದ್ರೆ ಅಯ್ಯಪ್ಪ ಮಂಜಪ್ಪ.
ಹಾಂ ಹಾಂ. ಯಾರು? ಓಹೋ, ಹಿಂಗೆ.
ಅದೇ
<laughs>
ನಾಲ್ಕೈತಾಗ ಓದಿದ್ರೆ ಸರಿಯಾಗಿ ಓದ್ಲೇ ಇಲ್ಲ.
ಹೌದಾ? <laughs> ನೀವು ಹೇಳ್ಬೇಕಾಯ್ತು ಮಗನಿಗೆ ಬುದ್ಧಿ ಯಾವಾಗ?
ಹ್ಞೂನಪ್ಪ. ಹೇಳೋದು ಕೇಳ್ಬೇಕಲ್ವಾ, ಕೇಳ್ತಿರ್ಲಿಲ್ಲ.
ಹೇಳ್ತಿರಲಿಲ್ಲ, ಹೇಳ್ತಿರಲಿಲ್ಲ.
ಹ್ಞೂ. ಯಾವ ಹೆಂಗನ ಮಾಡ್ಕೊಂಬ್ಲಿ ಹೇಳು ಅಂಬೋದು. ನಾನು ಸುಮ್ಮ ನಮ್ಮ ಬದುಕಿಗೆ ನಾನು ಹೋಗ್ತಿದ್ದೆ.
ಹೌದು.
ಇನ್ನೇನು ಮಾಡ್ತೀಯಪ್ಪ ಅಂತವ್ರನ್ನ ಕೇಳಲ್ಲ.
ನೀವೇನು ಹೇಳ್ರೆ ಹಂಗಾರೆ ಕೇಳಲ್ಲ. ಹಾಂ ಹಾಂ ಹಾಂ.
ಇವಾಗಲೂ ಅಷ್ಟೇ ಅಲ್ವಾ, ಇವಾಗಲೂ ಅದೇನೆ. ಹ್ಞೂ, ಕೇಳಲ್ಲ ಇವಾಗ್ಲೂ. ಹ್ಞೂ
ಮಗ ಈಗ ಮಾತು ಕೇಳಲ್ಲ, ನೀವೇ ಇದ್ದೀರಾ. ಹಿಂಗ ಅಣ್ಣ ಮದುವೆ ಆಗ್ಬಿಟ್ಟೆ, ಹಿಂಗ ಅಣ್ಣ ನಿನ್ ಜೊತೆಗಿದ್ಮೇಲೆ ಹಿಂಗೆ ಕಾಲ ಕಳೀತಾ ಹೋಯ್ತಂಗೆ ಮುಂದಕ್ಕೆ ಹೋಯ್ತಲ್ಲ, ದಿನ ಬರ್ತಿ ಮೇಲೆ ಕಳೀತಂಗೆ ದಿನ ಕಳೀದ್ಮ್ಯಾಕೆ ಹಿಂಗ ಅಣ್ಣ ನೀನು ಹೊಡೆಯೋದು ಬಿಡೋಕೆ ಮುಂಚೆ ಹಿಂಗ ಅಣ್ಣ ನೀನ್ ಯಾವ ಥರ ನೋಡ್ಕೊಂತಿದ್ದ, ಹೆಂಗೆ
ಹ್ಞೂ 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 ಹ್ಞೂ. ನೋಡ್ಕೊಂತಲೇ ಇರ್ಲಿಲ್ಲಪ್ಪ, ನೋಡ್ಕೊಂತಿರ್ಲಿಲ್ಲ, ಯಾವ್ರು ಅಂತಿರ್ಲಿಲ್ಲ ಅನ್ನೋ.
ನೋಡ್ಕೊಂತಿರಲ್ಲ?
ಅದಕ್ಕಾಗಿ ಗೊಲ್ಲಳೆ ಅಷ್ಟು ದಿನ ಸಾಕಿದ್ಲು, ಈ ಅಮ್ಮ ಅಷ್ಟು ದಿನ ಹಂಗೆ ಹಿಂಗೆ ಕತೆ ಹಾಕ್ದೆ.
ಹಾಂ ಹಾಂ
ಹ್ಞೂ, ಲಾಸ್ಟ್ಗೆ ಇಲ್ಲಿಗೆ ಬಂದೆ ಅತ್ತ.
ಹಾಂ ಹಾಂ ಹಾಂ
ಹ್ಞೂ, ಇಲ್ಲಿಗೆ ಬಂದು ಮನೆ ತಕೊಂಡು ಕಟ್ಕೊಂಡು ಇಲ್ಲೇ ಇದ್ದೀವಪ್ಪ.
ಹಾಂ. ನೀವು ಈಗ ಹಾಡುಗಳೆಲ್ಲ ಹೇಳ್ತೀರಾ?
ಹ್ಞೂ ಹ್ಞೂ.
ಹಾಡುಗಳೆಲ್ಲ ಮತ್ತೆ ಸ್ಕೂಲಿಗೆ ಹೋಗಿಲ್ಲ ಏನಿಲ್ಲ, ಹಾಡಂಗಿಲ್ಲ ಹೆಂಗ್ ಬಂದು?
ಈ ಸ್ಕೂಲ್ಗೆ ಹೋಗಿಲ್ಲ ಸರಿ, ಹಾಡು ಅದೇ ಎಲ್ಲನ ಹಿಂಗೆ ಹೇಳ್ತಾರಲ್ವ, ಅಲ್ಲಿ ಅದು ಕಲ್ತ್ಕೊಂಡ್ರವು.
ಹಾಂ ಹಾಂ ಹಾಂ. ಎಲ್ಲಿ ಯಾರ ಹೇಳಿದ್ನಾ ಕೇಳಿಸ್ಕೊ.
ಹಾಂ ಹಾಂ, ಅದು ಕಲ್ತ್ಕೊಂಡ್ರೆ ಅದು ಹೇಳೋದು.
ಹಾಂ, ಹೌದಾ?
ಹ್ಞೂ
ಇವತ್ತು ಹಂಗಾರೆ ತುಂಬ ಕಡೆ ಹಾಡುಗಳು ಹೇಳಿದ್ರಾಗೇನೆ ನೀವು ಫೇಮಸ್ ಆಗ್ಬಿಟ್ಟಿದ್ರನ್ನಿ.
ಹಾಂ ಹಾಂ ಹಾಂ
ಹಂಗೆ ಎಲ್ಲಿ ಹೋದ್ರು ನಿಮ್ಮ ಹೆಸ್ರಿಗೆ ಇವಾಗ ಸುತ್ತ ಆಡ್ಕೊಂಡ್ ಬಂದ್ರು ಜನ ನಿಮ್ಗೆ ಕರ್ಕೊಂಡು ಹೋಗ್ತಾರೆ.
ಹ್ಞೂ. ಕರ್ಕೊಂಡೋಗು, ಕರ್ಕೊಂಡನ ಹೋಗ್ಲಿ, ಹಂಗನ ಇರಲಿ, ಹೋಗ್ತೀವಿ.
ಹಾಂ, ಹೋಗ್ತೀವಿ.
ಎಲ್ಗನಾಗ್ಲಿ ಭಜನ್ಗೆ ಆಗಲಿ ಹಾಡು ಹೇಳಕ್ಕೆ ಹೋಗ್ಬೇಕಲ್ವ, ಅದಕ್ಕೆ ಹೋಗ್ತೀವಿ.
ಹಾಂ ಹಾಂ ಹಾಂ. ಭಜನೆಗಳು ಮಾಡ್ತೀರಾ?
ಹ್ಞೂ ಹ್ಞೂ
ಹಾಂ. ಭಜನೆಗಳಲ್ಲಿ ಭಜನೆಗೆ ಬರೀ ದೇವ್ರ ಭಕ್ತಿ ಮೇಲೆ ಹಾಡುಗಳು ಹೇಳ್ತೀರಾ ಅಷ್ಟೇನಾ?
ಹ್ಞೂ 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 ಅಷ್ಟೆ.
ದೇವ್ರದ್ದು ಯಾವ್ದನ ಒಂದು ಈಗ ಇಲ್ಲಿ ನಿಮಗೆ ಯಾವ ನಿಮ್ಮ ಈ ಕಡೆಗೆ ನಿಮ್ಮ ಊರ್ ಕಡೆಗೆ ಯಾವ ದೇವ್ರು ಜಾಸ್ತಿ ಇದು ಹೆಸ್ರಾಗೈತೆ?
ಹ್ಞೂ. ದಂಡಗವ್ಯ ದೇವ್ರುಗಳಿಗೇನ ಹನುಮಂತರಾಯ ಅಂತೆ, ಗುಜ್ನೇಡಪ್ಪ ಅಂತೆ, ತಿರ್ಗಾ ಯಾವ್ಯಾವ ದೇವ್ರ ಪೂಜಮ್ಮನಂತೆ, ಕೊಲ್ಲಾಪುರಮ್ಮನಂತೆ, ಅವೆಲ್ಲವೇ ದೇವ್ರುಗಳಿಗೇನು.
ಯಾವ ಯಾವ ದೇವರು? ಹಾಂ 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 ಹಾಂ. ನೀನು ಜಾಸ್ತಿ ಯಾವ ದೇವ್ರ ಬಗ್ಗೆ ಹಾಡು ಭಜನೆ ಹಾಡು ಹೇಳ್ತೀಯಾ?
ತಿಪ್ಪೇಸ್ವಾಮಿದೆ.
ತಿಪ್ಪೇಸ್ವಾಮಿ.
ಹ್ಞೂ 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 ಹ್ಞೂ.
ಒಂದು ತಿಪ್ಪೇಸ್ವಾಮಿದು, ತಿಪ್ಪೇಸ್ವಾಮಿ ಮೇಲೆ ಒಂದು ಹಾಡು ಹೇಳಿ, ಭಜನೆ ಹಾಡು.
ತಿಪ್ಪೇಸ್ವಾಮಿ ನಿನ್ನ ಜಾತ್ರೆ ಎಷ್ಟು ಸುಂದರ, ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಸ್ವಾಮಿ ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಅಕ್ಕಪಕ್ಕದ ಗ್ರಾಮದವರ ದೂರದಿಂದ ಬಂದ ಶರಣರ ಭಕ್ತಿಯಿಂದ ಹರಕೆ ಹೊತ್ತು ನಿನ್ನ ದರಸಿನ ಪಡೆದು ಹೋದರು. ತಿಪ್ಪೇಸ್ವಾಮಿ ನಿನ್ನ ಜಾತ್ರೆ ಎಷ್ಟು ಸುಂದರ, ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಸ್ವಾಮಿ ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಅಕ್ಕಪಕ್ಕದ ಗ್ರಾಮದವರ ದೂರದಿಂದ ಬಂದ ಶರಣರ ಭಕ್ತಿಯಿಂದ ಹರಕೆ ಹೊತ್ತು ನಿನ್ನ ದರಸಿನ ಪಡೆದು ಹೋದರು. ತಿಪ್ಪೇಸ್ವಾಮಿ ನಿನ್ನ ಜಾತ್ರೆ ಎಷ್ಟು ಸುಂದರ, ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಸ್ವಾಮಿ ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಭಕ್ತಿ ಕೋಟಿ ಶರಣರೊಳಗೆ ಅಲ್ಲಿ ಬೆಳಗಿದೆ ಇಲ್ಲಿ ಸುಳುದೆ, ಅಲ್ಲಿ ಇಲ್ಲಿ ಎಲ್ಲಿ ನೋಡಲು ನಿನ್ನ ರೂಪವು ಕಾಣುತ್ತೈತೆ. ತಿಪ್ಪೇಸ್ವಾಮಿ ನಿನ್ನ ಜಾತ್ರೆ ಎಷ್ಟು ಸುಂದರ, ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಸ್ವಾಮಿ ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ.
ತಾಯಿ ಇಲ್ಲದ ತಬಲಿ ಮಗವಿಗೆ ಹಾಲು ಕೇಳಲಾದ ತಾಯಿಗೆ ಇಲ್ಲವೆಂದು ಹೇಳಿದಾಗಲೇ ಕಾಲು ಸಾಸಿತು ಕರಿಯ ಎಮ್ಮೆ. ತಿಪ್ಪೇಸ್ವಾಮಿ ನಿನ್ನ ಜಾತ್ರೆ ಎಷ್ಟು ಸುಂದರ, ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಸ್ವಾಮಿ ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಭಕ್ತಿ ಕೋಟಿ ಶರಣರೊಳಗೆ ಅಲ್ಲಿ ಬೆಳಗಿದೆ ಇಲ್ಲಿ ಸುಳುದೆ, ಅಲ್ಲಿ ಇಲ್ಲಿ ಅಲ್ಲಿ ನೋಡಲು ನಿನ್ನ ರೂಪವು ಕಾಣುತ್ತೈತೆ. ತಿಪ್ಪೇಸ್ವಾಮಿ ನಿನ್ನ ಜಾತ್ರೆ ಎಷ್ಟು ಸುಂದರ, ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಸ್ವಾಮಿ ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ದರೆಯಲು ಶ್ರೀ ನಾಯಕನಟ್ಟಿ ಹೆಸರ ಪಡೆದ ಛತ್ರದೊಳಗೆ ಮಾದಿಗರ ಮನೆಯೆಡೆಯ ಹಾಕಿ ತೇರು ಎಳಸಿದ ತಿಪ್ಪೇಸ್ವಾಮಿ. ತಿಪ್ಪೇಸ್ವಾಮಿ ನಿನ್ನ ಜಾತ್ರೆ ಎಷ್ಟು ಸುಂದರ, ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಸ್ವಾಮಿ ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಅಂಗವನ್ನು ಲಿಂಗ ಮಾಡಿದೆ, ಲಿಂಗವನ್ನು ಅಂಗ ಮಾಡಿದೆ, ಅಂಗಲಿಂಗವನ್ನು ಬೆರೆಸಿ ಲಿಂಗವಂತನು ಮಾಡಿ ಹೋದೆ. ತಿಪ್ಪೇಸ್ವಾಮಿ ನಿನ್ನ ಜಾತ್ರೆ ಎಷ್ಟು ಸುಂದರ, ನಿನ್ನ ದರಸಿನ ಪಡೆದ ಶರಣರು ಬಾಳೆ ಬಂಗಾರ. ಸ್ವಾಮಿ ನಿನ್ನ ದರಸಿನ ಪಡೆದ ಶರಣರು ಬಾಳೆ ಬಂಗಾರ. ದೊರೆಯಲು ಶ್ರೀ ನಾಯಕನಟ್ಟಿ ಹೆಸರ ಪಡೆದ ಛತ್ರದೊಳಗೆ ಮಾದಿಗರ ಮನೆಯೆಡೆಯ ಹಾಕಿ ತೇರು ಎಳಸಿದ ತಿಪ್ಪೇಸ್ವಾಮಿ. ತಿಪ್ಪೇಸ್ವಾಮಿ ನಿನ್ನ ಜಾತ್ರೆ ಎಷ್ಟು ಸುಂದರ, ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ. ಸ್ವಾಮಿ ನಿನ್ನ ದರಸಿನ ಪಡೆದ ಶರಣರ ಬಾಳೆ ಬಂಗಾರ.
ಆ ಊಟ ಈಗ ನೀವೇನ ಈಗ ಬೈಲಾಗೆ ಹಳ್ಳಿ ಕಡೆ ಬದುಕೊಂಡು ದಿವ್ಸ್ಕೊಂಡು ಎಲ್ಲಿ ಹೊಲ್ದಾಗ ಮಲ್ದಾಗ ಕೆಲಸ ಮಾಡ್ಕೊಂಡಿದ್ರಿ. ಊಟ ಯಾವ್ಯಾವ ತರ ಊಟ ಎಲ್ಲ ಮಾಡ್ಕೊಂಡಿದ್ದಿ, ಹೆಂಗಿತ್ತು ಊಟ, ಹೆಂಗೆ ಊಟದ ನಿಮ್ಗೆ ಯಾವ್ಯಾವ ತರ ಊಟ?
ಊಟ ಅವಾಗ ಯಾತ್ರ ಊಟ ಹೇಳಪ್ಪ, ನಮ್ಮ ಊಟ ಅವಾಗ ಏನು ಚೆನ್ನಾಗಿರ್ಲಿಲ್ಲ ಬಿಡಪ್ಪ.
ಹಾ, ಯಾಕೆ?
ಸೊಪ್ಪು ಅಂದ್ರೆ ಸೊಪ್ಪೆ ಸೊಪ್ಪೆ ಜಾಸ್ತಿ ಅವಾಗ.
ಸೊಪ್ಪೆ ಹೆಂಗ್ ಸೊಪ್ಪು?
ಸೊಪ್ಪೆ ಯಾತನ ಬೈಲಾಗಲ್ ಸೊಪ್ಪು.
ಬೈಲಾಗಲ ಸೊಪ್ಪು, ಬೈಲಾಗಲದು ಬೈಲಾಗ ಏನೇ ಸೊಪ್ಪು ಕಿತ್ಕೊಂಡು ಏನೋ ಕಿತ್ಕೊಂಡ್ ಮಾಡ್ಕೊಂತಿದ್ರಿ?
ಬೈಲಾಗಲ್ದೆ ಪಟ್ನಗೋರ್ದಿದಂತೆ, ಅಣ್ಣೆ ಸೊಪ್ಪು ಅಂತೆ, ಕಿರಿಕ್ಸಾಲೆದಂತೆ, ಇನ್ನೊಂದು ಮತ್ತೊಂದು ಎಲ್ಲ ಏನೇನ್ ಬೇಕು ಎಲ್ಲ ಕಿತ್ಕೊಂತಿದ್ವಿ.
ಹಾ ಹಾ
ಕಿರಿಕ್ಸ ಇದು ಸೊಪ್ಪು ಬೈಲಾಗಲ್ದು ಎಲ್ಲ ಕಿತ್ಕೊಂಡು ಹೋಗಿ ಅದನ್ನೇ ಬೇಯಿಸ್ಬಿಟ್ಟು ಅದನ್ನೇ ತಿಂತಿದ್ವಿ.
ಹಾ
ಊಟ ಇಲ್ಲ, ಸೊಪ್ಪು ದಿನ ತಿಂದ್ವಿ.
ಹಾ
ತಿರ್ಗಾ ಒಂದ್ ದಿನ
ಹಾ
ಇವು ಕಾಳು ಅವು ಬೇಸ್ಕೊಂಡು ಅಷ್ಟ್ ದಿನ.
ಏನು? ಹಾ ಹಾ ಹಾ
ಹಂಗೆ ಕಾಲ ಕಳ್ಕೊಂಡ್ ಬಂದ್ವಪ್ಪ. ಊಟ ಇಲ್ಲ ಜಾಸ್ತಿ ಅವಾಗ.
ಹಾ
ಯಾರನ್ನ ನಿಮ್ಮಂತರ್ ಕೊಟ್ರೆ ಆಗ್ಬೋದು, ಇಲ್ಲಾಂದ್ರೆ ಇಲ್ಲ ಊಟ.
ಹಾ ಹಾ ಊಟ.
ಊರಕ್ ಹೋಗ್ಬೇಕು, ಊರಕ್ ಹೋಗ್ಬೇಕು, ಇಷ್ಟ ಇಷ್ಟ ಅಷ್ಟ ಇಸ್ಕೊ ಬಂದು ತಿನ್ಬೇಕು, ಜೀವನ ಮಾಡ್ಬೇಕು.
ಹಾ ಹಾ ಹಾ
ಅಷ್ಟ್ ದಿನ ಹಂಗ್ ಮಾಡಿದ್ವಿ.
ಹಾ ಹಂಗಾರೆ ಊರಾಗ ಹೋಗಿ ಎತ್ಕೊ ಬರ್ಬೇಕು, ಇಸ್ಕೊ ಬರ್ಬೇಕಾಯ್ತಾ?
ಹ್ಮ್ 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 ಇವಾಗ ಮಾತ್ರ ಏನಿಲ್ಲ, ಏನ್ ಜೀವ ತೊಂದ್ರೆ ಕೊಟ್ಟಿಲ್ಲ ದೇವ್ರು.
ಹಾ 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 ಹಂಗಾರೆ ಊಟಕ್ಕೆ ಮುಂಚೆಗೆಲ್ಲ ಮನೆಗೆ ಊರಾಗ ಹೋಗಿ ಇಸ್ಕೊಬಂದು ತಿನ್ಬೇಕಾಗಿತ್ತಲ್ಲಿ.
ಇವಾಗ ಮಾತ್ರ. ಹ್ಮ್ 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 ಹ್ಮ್
ಹಾ ಈಗ ಅಲ್ಲ, ಮತ್ತೆ ಬರೀ ಅವು ಬೈಲಗಳದು ಸೊಪ್ಪು ಅಂತ ತಗೊಂಡಂದ್ರೆ ಅದ್ರ ಜೊತೆಗೆ.
ಅವಷ್ಟು ದಿನ ಅದೊಂದಷ್ಟು ದಿನ ಕಾಲ ಕಳೆದ್ವಿ, ಅದ್ ತಿಂದ್ವ.
ಹಾ
ತಿರ್ಗಾ ಕಾಳು ಅಷ್ಟ್ ದಿನ ಯಾತ್ರ ಕಾಳಂದ್ರೆ ಅವರೇ ಕಾಳಂತೆ, ತಿರ್ಗಾ ಹುಳ್ಳಿ ಕಾಳಂತೆ, ಅವೆಲ್ಲ ಅಷ್ಟ್ ದಿನ.
ಹಾ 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 ಹಾ
ಇನ್ ಜೀವನಕ್ಕೆ ನಡೆದಿದ್ದು ಯಾವ್ದೋ ತಿನ್ಬೇಕಲ್ಲಪ್ಪ, ತಿನ್ಬೇಕು, ಜೀವನ ನಡಿಬೇಕಲ್ವ, ಅದಕ್ಕೆ ತಿನ್ಬೇಕ ಅಂತ ಹಂಗೆ ಎಲ್ಲ ಮಾಡಿದ್ವಿ.
ಹಾ ತಿನ್ಬೇಕು ತಿನ್ಬೇಕು ತಿನ್ಬೇಕು. ಹಾ ಆಮ್ಯಾಕೆ?
ಆಮ್ಯಾಕಿನ ಅದೇ ಇವಾಗ ಚೆನ್ನಾಗೈತೆ, ಸಂತೃಪ್ತಿಯಾಗಿ ದೇವ್ರು ಕೊಟ್ಟವನೆ.
ಹಾ
ಇಷ್ಟ ಅಷ್ಟು ಗೌರ್ಮೆಂಟ್ ಕೊಡ್ತೈತೆ, ಊಟ ಮಾಡ್ತಾ ಇದ್ದೀವಪ್ಪ, ಇವಾಗ ಏನ್ ತೊಂದ್ರೆ ಇಲ್ಲ.
ಹಾ ತೊಂದರೆ ಇಲ್ಲ ಈಗ.
ಇವಾಗ
ಗೋರ್ಮೆಂಟ್ ಕೊಡೋ ದುಡ್ಡಾಗೆ ನಿಮ್ ಜೀವನನ?
ನಮ್ ಜೀವನ ರಾಗಿ ತಕೊಂಬೋದು, ಅಕ್ಕಿ ತಕೊಂಬೋದು, ಅದೆಲ್ಲ ಅದ್ರಾಗೇನೆ.
ಹಾ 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 ಹಾ
ಇನ್ನೇನ್ ಮಾಡ್ತೀಯ? ನೀವು ಯಾರು ಕೂಲಿ ಹೋಗಲ್ವಲ್ಲ ಇವಾಗ, ಯಾರಕ್ಕೂ ಹೋಗಲ್ಲ.
ಹಾ
ಆಯಮ್ಮ ಅಂತಾಳೆ, ಆಗ ಆಯಪ್ಪ ಒಬ್ಬನು ಮದ್ಗಿರಿಗೆ ಹೋಗ್ತಾನೆ, ಮಂಜಪ್ಪ ಅಷ್ಟೇ.
ಹಾ ಹಾ
ಅದು 200 ಎಷ್ಟು ಕೊಡ್ತಾನೆ, ಅದ್ರ ಜೊತೆಗೆ ಯಾರನ್ನ ನಿಮ್ಮಂಥವ್ರು ಕೊಡೋದು ಕೊಟ್ಟು ಅದ್ರ ಜೊತೆಗೆ ತಕೊಂಡ್ ಬರ್ತಾನೆ ಮದ್ಗಿರಿಗೆ ಹೋಗಿ.
ಹಾ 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 <laughs>
ಹ್ಞೂನಪ್ಪ.
ತಗ ಹೋಗ್ತಾರೆ.
ಅದೇ
ಹಂಗಾರೆ ಸಂಸಾರ,
ನಾವಿಬ್ರು ಇಲ್ಲ ಕೆಲ್ಸಕ್ಕೆ, ನಾನು ಇಲ್ಲ, ನಾನು ಸೊಸೆನೂ ಇಲ್ಲ,
ಹಂಗಾರೆ ಸಂಸಾರ ಬದುಕೆಲ್ಲ ಅದ್ರಾಗೆ ಹಾಕ್ಬೇಕು.
ಅದ್ರಾಗೆ ಆಗ್ಬೇಕು.
ಇವಾಗ ಗೌರ್ಮೆಂಟ್ ಕೊಡ್ತೈತೆ ಅಂತೇಳಿ ಗೌರ್ಮೆಂಟ್ ಕೊಡೋದ್ರಾಗೆ ಕಷ್ಟ ಸುಖ ನಿಮ್ದು ಹಬ್ಬ ಹುಣ್ಣಿಮೆಲ್ಲ ಆಗ್ತಾವ, ಎಲ್ಲ ಆಗ್ತಾವ.
ಎಲ್ಲ ಹ್ಮ್ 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 ಎಲ್ಲನೂ ಮಾಡ್ಕೋಬೇಕು. ಇನ್ನು ಎಲ್ಲ ಆಗ್ತದಂದ್ರೆ ಮಾಡ್ಲೇಬೇಕು.
ಅವತ್ತಿಗೇನ ನೀವು ಫಿಲಮ್ ಪಲಮ್ಗೇನ ಹೋಗಿದ್ರ?
ಯಾ ಫಿಲಮು ಇಲ್ಲ, ಹೋದ್ರೆ ಹೋದ್ವಿ, ಇಲ್ದಿದ್ರೆ ಇಲ್ಲ. ದುಡ್ಡು ಬೇಕಲ್ಲಪ್ಪ ಅವಾಗ, ದುಡ್ಡು ಇದ್ರೆ ಅಲ್ವೇ ಫಿಲಮ್ಗೆ ಹೋಗಕ್ಕೆ.
ಹಾ <laughs> ಹಾ ಹಾ
ಹೆಂಗ್ ಹೋಗ್ತಿ ಫಿಲಮ್ಗೆ?
ಯಾರನ ಹೋಗಾರನ ಕೇಳಿದ್ರ ಏನನ?
ಏ ಯಾತ್ ಹೇಳಾರ, ಅದೇ ಈಗ ಕೇಳಿದ್ ಹೇಳಾರ ಯಾತನ
ಏನ್ ಹೇಳಾರು?
ಹೇಳ್ತಿರ್ಲಿಲ್ಲ. ಯಾತ್ ಹೇಳ್ದಿರಿ ಹೇಳ್ತಿದ್ರು, ಇಲ್ಲಾಂದ್ರೆ ಇಲ್ಲ ಅಮ್ಮಂಗೆ ಹಂಗೆ.
ಹಾ ಹಂಗೆ ಅಲ್ಲ, ಅವಾಗ ಯಾರನ ನಿಮ್ಗೆ ಫಿಲಮ್ನಾಗೆ ಡ್ಯಾನ್ಸ್ ಮಾಡೋರು ಇಲ್ಲ ಕುಣಿಯೋರು ಹೀರೋನಂತೆ ನಟ ನಟಿ ಅಂತ ಹೇಳ್ತಿದ್ರ, ಹೀರೋ ಪಾರ ಅಂತ ಹೇಳ್ತಿದ್ರಲ್ಲ, ಅವ್ರ ಯಾರನ ನಿಮ್ಗೆ ಗೊತ್ತಿದ್ರ?
ಹ್ಮ್ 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 ಇಲ್ಲ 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 ಇಲ್ಲಪ್ಪ.
ಅವ್ರ ಹೆಸರು ಪರಿಚಯ ಆಯ್ತಾ? ಇಲ್ಲ ಇಲ್ಲ ಇಲ್ಲ.
ಅವ್ರ ಪರಿಚಯ ಗುರ್ತು ಅವೆಲ್ಲ ಏನಕ್ಕೆ ಹೋಗೋಣ, ನಮ್ಮ ಕೆಲಸ ನಮ್ದು.
ಹಾ ಹಾ.
ಅಷ್ಟೇ.
ಹಂಗಾರೆ ನಿಮ್ಗೆ ಫಿಲಮ್ ಗಿಲಮ್ ಏನ್ ನೋಡಿಲ್ಲ?
ಯಾತು ನೋಡಿಲ್ಲ ಅವತ್ತು ಕಾಲಕ್ಕೆ.
ಹಾ,
ಇಲ್ವೇ ಇಲ್ವಲ್ಲ, ಇಲ್ವೇ ಇಲ್ಲ.
ಇಲ್ವೇ ಇಲ್ಲ. ಮತ್ತೆ ಅವಾಗೆಲ್ಲ ಹಳೆ ಕಾಲದಾಗೆ ನಮ್ಮ ತಾತ ಅಜ್ಜಿ ಕಾಲದಾಗೆಲ್ಲ ಜಾಸ್ತಿ ಅವು ಇವು ಆಟ ಊಟ ಮತ್ತೆ ಅಥವಾ ಭಜನೆ ಅಂತೆ ನಾಟಕಗಳಂತೆ ಆಡ್ತಿರಲ್ಲ.
ಭಜನೆ ಅಷ್ಟು, ಭಜನೆ ಇಲ್ಲ, ನಾಟಕ, ಬಯಲು ನಾಟಕ ಅಂತವೇ ಅವಾಗ.
ಹಾ ಹಾ. ಅವಾಗ
ಬಯಲು ನಾಟಕನೇ, ಇನ್ಯಾತು ಇಲ್ಲ.
ಬಯಲ್ನಾಟಕ.
ಈಗ ಭಜನೆ ಈ ನಡುವೆ ಯಪ್ಪ ಬಂದು ಸೇರ್ಕೊಂಡಾಗ, ತಿಪ್ಪೇಸ್ವಾಮಿ ಬಂದು ನಮ್ಮ ಊರಿಗೆ ನೆಲ್ಗೊಂಡಲ್ವ, ಅವಾಗ್ಲಿಂದ ಈಸಿಕೆ ಅಯ್ಯಪ್ಪ ತಿಪ್ಪೇಸ್ವಾಮಿ ಭಜನೆ.
ಹಾ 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 ಹಾ.
ಅವಾಗ ಏನೂ ಇಲ್ಲ.
ಬಯಲ್ನಾಟಕ.
ಬಯಲು ನಾಟಕ ಆಡ್ತಿದ್ರು.
ಹಾ, ಹೆಂಗೆ ಅದು?
ಹೆಂಗೆ ಅದೇ ಕುರುಕ್ಷೇತ್ರನಂತೆ ಎಂತೆಂತ ಆಡ್ತಿದ್ರು ಅವಾಗ.
ಹಾ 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 ಹಾ. ಈಟ್ ದಿನ ಬದುಕಿದ್ದೀರಾ, ಇಷ್ಟು ದಿನ ಜೀವನದ ಎಲ್ಲ ಕಳ್ಕೊಂಡ್ ಬಂದ್ಮೇಲೆ ಈಟ್ ದಿನದಾಗೆ ನಿಮ್ಗೆ ಏನ್ ಖುಷಿ, ಏನು ಸುಖ ಅನುಭವಿಸಿದ್ರಿ, ಏನು ಉಲ್ಲಾಸ ಐತಿ ಮನ್ಸಿಗೆ?
ನಾ ಖುಷಿ ಏನು ನಾಟಕ ಆಡ್ತಾರಲ್ವ, ಅದೇ ಖುಷಿ. ಇನ್ನೊಂದು ಮತ್ತೊಂದು ಚೆನ್ನಾಗಿರ್ತೀವಲ್ವ, ಅದೇ ಖುಷಿ, ಇನ್ಯಾವುದು ಇಲ್ಲ.
ಹಾ. ಅನ್ಯಾವುದಿಲ್ಲ. ಅಲ್ಲ, ಈಗ ಅಷ್ಟ್ ದಿವಸ ಬಡತನ ಇತ್ತು ಅಂತ ಹೇಳಿದ್ರಿ.
ಬಡತನನೇನಪ್ಪ ಇದ್ದಿತ್ತು, ಬರೇ ಬಡತನ ನೀಸ್ಕೊ ಬಂದ್ರಲ್ಲ ಯಾವಾಗ್ಲಿಂದ.
ಹಾ, ಅದೇ ಬಡತನ ಇತ್ತು, ಕಷ್ಟ ಅಂತ ಬಡ್ಕಂಡ್ರಿ ಅಂತ ಹೇಳಿದ್ರಲ್ಲ, ಬರೀ ಕಷ್ಟ ಅದು ಇದು ಅಂತಾನೆ ಹೇಳ್ದಂತಂದ್ರಿ.
ಹ್ಮ್ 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 ಅದೇ.
ಆ ಕಷ್ಟ ನಿಶ ಅಂತ ಬಡ್ಕೊಂಡ್ಮೇಕೆ ನಿಮ್ಗೆ ಈಗ ಅವತ್ತಿಗೆ ಊಟಕ್ಕೂ ಕಷ್ಟನಪ್ಪ, ಬರೀ ಸೊಪ್ಪು ಸದೆ ತಿಂದೀನಿ ಅಂತ ಹೇಳಿದ್ರಿ.
ಹ್ಮ್ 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 ಹ್ಮ್
ಈ ಸೊತ್ತಿ ಸಭೆಗೆ ಅವಾಗಿನ್ಗೆ ನಿಮ್ ಕಷ್ಟಟ್ಟು ಈ ಖುಷಿ ಇದಕ್ಕೆ ಏನ್ ಸಹ ನಿಮ್ಗೆ ಅನುಕೂಲ, ಏನ್ ಖುಷಿ ಈಗ ಅದರಿಂದ ಯಾವ ಅನುಕೂಲದಿಂದ ನಿಮ್ಗೆ ಖುಷಿ ಆಯ್ತು?
ಯಾವ ಅನುಕೂಲ ಏನು, ಅದೇ ಖುಷಿ. ಇನ್ನೇನು ಹುಡುಗರು ಪಡುಗರು ಇರ್ತಾರಲ್ವ, ಆವಾಗಲೇ ಖುಷಿ.
ಹಾ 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 ಹಾ.
ಸಣ್ಣ ಮಕ್ಳು ಅವಾಗಲೇ ಖುಷಿ, ಇನ್ಯಾವಾಗ ಖುಷಿ.
ಸಣ್ಣ ಮಕ್ಳು. ಹಾ ಹಾ.
ಅವಾಗಲೇ.
ಅದೇ ಇಷ್ಟೆಲ್ಲ ಹೇಳ್ಬಿಟ್ರಿ, ಯಾವ್ದನೋ ಚೆನ್ನಾಗಿರೋದೊಂದು ಹಾಡು ಹೇಳ್ಬಿಡಿ.
ಹ್ಮ್ ಹ್ಮ್
ಹಾ
ಕಲ್ಯಾಣ ಶೋಭ ಕಲ್ಯಾಣ ಕಲ್ಯಾಣ ಗಿರಿಜಿ ಕಲ್ಯಾಣ, ಆ ಕೈಯಗಳಾಲು ಈ ಕೈಗೆ ಒಯ್ಯುವಾಗ, ಸುರಿದಮ್ಮಗ ಭಾಷೆ ಕೊಡುವಾಗ, ಕಲ್ಯಾಣ ಶೋಭ ಕಲ್ಯಾಣ, ಸುರಿದಮ್ಮಗ ಭಾಷೆ ಕೊಡುವಾಗ, ತಾಯಿ ತಂದೆ ಬಾಡೇರೆ ಬಾಳೆ ಸುಳಿಯಂಗೆ, ಕಲ್ಯಾಣ ಶೋಭ ಕಲ್ಯಾಣ.
ಹಾ ಹಾ
ಅತನಾಡೇನಿಂದ ಲಚ್ಚಾಣದ ಪುರದಿಂದ ಮತ್ತೆ ಜೋಲಂಗಿ ವನದಿಂದ ಕಲ್ಯಾಣ ಶೋಭ ಕಲ್ಯಾಣ, ಮತ್ತೆ ಜೋಲಂಗಿ ವನದಿಂದ ನಾ ಬಂದೆ, ಅತ್ತೆಯ ಮಗಳೇ ಮಕ ತೋರೆ ಕಲ್ಯಾಣ ಶೋಭ ಕಲ್ಯಾಣ, ಅತ್ತೆಯ ಮಗಳೇ ಮಕ ತೋರೆ ಅಂದಾರೆ, ಕಾಲುಗುರ ಕಂಡೆ ಮಕ ಕಾಣೆ ಕಲ್ಯಾಣ ಶೋಭ ಕಲ್ಯಾಣ.
ಹಾ.
ಆತನಾಡೇನಿಂದ ನಚಾಣದ ಪುರದಿಂದ ಮತ್ತೆ ಜೋಲಂಗಿ ವನದಿಂದ ಕಲ್ಯಾಣ ಶೋಭ ಕಲ್ಯಾಣ, ಮತ್ತೆ ಜೋಲಂಗಿ ವನದಿಂದ ನಾ ಬಂದೆ ಮಾವನ ಮಗಳೇ ಮಕತೋರೆ ಕಲ್ಯಾಣ ಶೋಭ ಕಲ್ಯಾಣ, ಮಾವನ ಮಗಳೇ ಮಕತೋರೆ ಅಂದಾರೆ ಕಾಲುಗುರ ಕಂಡೆ ಮಕ ಕಾಣೆ ಕಲ್ಯಾಣ ಶೋಭ ಕಲ್ಯಾಣ. ಅಷ್ಟಪ್ಪ.
ನಮ್ಮ ಮದುವೆ ಮೇಲೆ ಹೇಳ್ದಾಗ ಹೋಗ್ಬಿಡ್ತು ಹಾಡು ಸೋಮವಾರ.
ಅದೇ.
ನಮ್ ಕಲ್ಯಾಣನೇ ಮುಗಿಸ್ಬಿಟ್ರಿ ಅದಾಗ ಆಗೋಯ್ತು ಹಾಡು.
ಕಲ್ಯಾಣ ನಿನಗೆ ಹೇಳ್ದಂಗಾಯ್ತು ಕಲ್ಯಾಣ.
ಹೌದಾ, ಈಗ ನನಗೆ ಹೇಳ್ದಾಗ ಆಯ್ತು. ನನ್ ಕಲ್ಯಾಣ ನಿಮಗೆ ಮುಗಿಸ್ಬಿಟ್ರಿ, ನನಗೆ ನನ್ ಮೇಲೆ ಮದುವೆ ಮೇಲೆ ಸೋಮವಾರ ಕಲ್ಯಾಣ ಅಂತ ಆಡ್ದಾಗ ಆಗೋಗ್ಬಿಡ್ತು.
ಹ್ಞೂನಪ್ಪ. ಅದೇ ಅದೇ. ಹಾ
ಇಷ್ಟೆಲ್ಲ ಹೇಳಿ ಹಾಡು ಹೇಳಿ ಒಳ್ಳೊಳ್ಳೆ ಜೀವನ ಕಷ್ಟ ಸುಖ ಅಂತ ಹಂಚ್ಕೊಂಡು ನಮ್ಗೆ ಹೇಳಿದ್ಕೆ thanks ಅಜ್ಜಿ.
ಹಾ ಹಾ. ಶರಣಪ್ಪ, ಶರಣು ಶರಣು ಶರಣು.
Thanks thanks.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.